ನಿಂತಿರೋರು ಚೇರ್ ಹತ್ರ ಬಂದು ಕೂತ್ಕೊಳ್ಳಿ, ದಯವಿಟ್ಟು ದಯಮಾಡಿ ಬಂದು ಕೂತ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ಕೋರ್ಕೋತಾ ಇದ್ದೀನಿ. ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ಮೈಸೂರ ಮಾಜಿ ಅಧ್ಯಕ್ಷರಾದಂಥ ಜೆ ಶಿವಲಿಂಗೇಗೌಡರವರು. ದಯವಿಟ್ಟು ಯಜಮಾನರು ವೇದಿಕೆ ಮೇಲೆ ಬನ್ನಿ. ಯಜಮಾನರು ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಈಗ ಹಾಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರು, ಯಜಮಾನರುಗಳು ಅವ್ರಿಗೆ ಸಹಕರಿಸಬೇಕಂತ ಹೇಳಿ ನಾನು ಈ ಮೂಲಕ ಕೋರ್ಕೋತಾ ಇದ್ದೀನಿ. ಫ್ಯಾನ್ ಆಫ್ ಮಾಡಿ. ದಯಮಾಡಿ ಗ್ರಾಮದ ಯಜಮಾನರುಗಳು ದೀಪವನ್ನ ಬೆಳಗುವಂತ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ಬೇಕಂತ ಹೇಳಿ ನಾನು ಅವ್ರನ್ನ ಕೋರ್ಕೋತಾ ಇದ್ದೀನಿ.
ವರ್ಷದಿಂದ ನಾವು ಕಾಯ್ತಾ ಇದ್ವಿ. ಭಗವಂತನ ಸಾಕ್ಷಿಯಾಗಿಯೂ ನನ್ನ ಮೈ ರೋಮಗಳು ನೆಟ್ಟಿಗೆ ನಿಂತಿವೆ. ಈ ದಿನ ಯಾವತ್ತು ಬರುತ್ತೆ ಅಂತ ಕಾಯ್ತಾ ಇದ್ವಿ. ಆ ದಿನ ಬಂದಿದೆ. ನಮ್ಮೆಲ್ಲರ ಸೌಭಾಗ್ಯ, ಇಡೀ ಕರ್ನಾಟಕದ ಜನರಿಂದ ಅಣ್ಣ ಅಂತ ಕರೆಸ್ಕೊಂಡಂತ ಕುಮಾರಣ್ಣ ಬಂದಿದ್ದಾರೆ. ನಿಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಅಣ್ಣ ಅಂತ ಕರೆಸ್ಕೊಂಡವರು ಇತಿಹಾಸದಲ್ಲಿ ಮೂರೇ ಜನ. ಒಬ್ಬರು 12ನೇ ಶತಮಾನದಲ್ಲಿದ್ದಂಥ ಬಸವಣ್ಣ, ಅವ್ರನ್ನ ಅಣ್ಣ ಬಸವಣ್ಣ ಅಂತ ಕರೆಯೋರು. ಇನ್ನೊಬ್ಬರು 20ನೇ ಶತಮಾನದಲ್ಲಿದ್ದಂಥ ಡಾಕ್ಟರ್ ರಾಜ್ಕುಮಾರ್, ಅವರನ್ನ ಅಣ್ಣ ಅವರು. ಅದಾದ್ಮೇಲೆ 21ನೇ ಶತಮಾನದಲ್ಲಿ ಕುಮಾರಸ್ವಾಮಿ ಅವರನ್ನ ಹಿರಿಕೆರೆಯಲ್ಲೆಲ್ಲ ಕುಮಾರಣ್ಣ.
ಅವರಿಗಿಂತ ದೊಡ್ಡವರು, ಅವ್ರ ತಂದೆ ವಯಸ್ಸಿನವರು. ನಾನು ಬಹಳ ಸಲ ಈ ಮಾತುಗಳನ್ನ ಹೇಳ್ತೀನಿ. MLA ಹೆಂಗೋ ಆಗ್ಬೋದು, ಮಿನಿಸ್ಟರ್ ಹೆಂಗೋ ಆಗ್ಬೋದು, ಮುಖ್ಯಮಂತ್ರಿ ಹೆಂಗಾದ್ರೂ ಆಗ್ಬೋದು, ಆದ್ರೆ ಲೀಡರ್ ಆಗಬೇಕಾದ್ರೆ ಅವನ ಅಂತಸತ್ವ ಇದ್ರೆ ಆಗುತ್ತೆ. ಲೀಡರ್ ಆಗದೆ ಬೇರೆ, ಮಂತ್ರಿ ಆಗದೆ ಬೇರೆ. ನಮ್ಮ ರಾಜಕೀಯದ ಲೆಕ್ಕಾಚಾರಗಳಲ್ಲಿ ಎಷ್ಟೋ ಸಲ ಬಹಳ ಯೋಗ್ಯನೇನೋ ಆಗಕ್ಕಾಗೋದಿಲ್ಲ. ಯಾರು ಹೇಗೋ ಅವಕಾಶ ಸಿಕ್ಕೇನೋ ಆಗ್ತಾರೆ, ಅದೆಲ್ಲ ಬೇರೆ. ಆದ್ರೆ ಒಬ್ಬ ನಾಯಕನಾಗೋದಿದೆಯಲ್ಲ, ನಾಯಕನಾಗೋದಕ್ಕೆ ಅವನೊಂದು ಅಂತಸತ್ವ ಇರಬೇಕು, ಒಂದು ತಾಕತ್ತಿರ್ಬೇಕು, ಒಂದು ಜನಪ್ರೀತಿ ಇರಬೇಕು, ಒಂದು ಅಂತಃಕರಣ ಇರಬೇಕು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ್ರು, ಮುಖ್ಯಮಂತ್ರಿ ಆಗಲಿಲ್ಲ, ಎಷ್ಟೋ ಸಲ ಆಗ್ಬೇಕಾಗಿದ್ದಾಗ ಆಗ್ಲಿಲ್ಲ, ಆಗೋದಿಲ್ಲ ಅಂದಾಗ ಆದ್ರು, ಕೇಂದ್ರ ಮಂತ್ರಿಗಳಾಗಿದ್ದಾರೆ, MLA ಆದ್ರು, MP ಆದ್ರು. ನಿಮಿಷಮ್ಮ, ಕೇಂದ್ರದಲ್ಲಿ ಇವ್ರು ಮಂತ್ರಿ ಆಗ್ತಾರೆ, ಇನ್ನೊಬ್ಬರು ಮಂತ್ರಿ ಆಗ್ತಾರೆ. ಆದ್ರೆ ಲೀಡರ್ ಆಗೋದಿದೆಯಲ್ಲ, ನಾಯಕರಾಗೋದಿದೆಯಲ್ಲ, ಅದೆಲ್ಲರಿಗೂ ಆಗೋದಿಲ್ಲ. ಸನ್ಮಾನ್ಯ HD ಕುಮಾರಸ್ವಾಮಿಯವರು ಅವರ ಅಂತಃಕರಣದಿಂದ, ಅವರ ಯೋಗ್ಯತೆಯಿಂದ, ಅವರ ಅಂತಃಸತ್ವದಿಂದ, ಅವರ ನಾಯಕತ್ವದ ಗುಣದಿಂದ ನಾಯಕರು, ಲೀಡರ್ ಅವರು. ಆದ್ರಿಂದ ನನ್ನ ಪ್ರಕಾರ ಮಂತ್ರಿ ಆಗೋದು ದೊಡ್ಡದಲ್ಲ, ಲೀಡರ್ ಆಗೋದು ದೊಡ್ಡದು. ಆದ್ರಿಂದ ಕುಮಾರಸ್ವಾಮಿಯವರು ಈ ರಾಜ್ಯದ ಜನನಾಯಕ. ಪುಣ್ಯಾತ್ಮ ಇವತ್ತು ಪ್ರೀತಿಯಿಂದ ನಮ್ಮ ದೇವಸ್ಥಾನದ ಉದ್ಘಾಟನೆಗೆ ಬಂದಿದ್ದಾರೆ. ಬಂಧುಗಳೇ, ಅಂಕನಾಥೇಶ್ವರ ನಮ್ಮ ಮನೆ ದೇವರು. 5 ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ಕೆಡವಿ ಇಲ್ಲಿ ಹೊಸ ದೇವಸ್ಥಾನಕ್ಕೆ ನೀವು ಕಟ್ಟಬೇಕು ಅನ್ನೋ ಸಂಕಲ್ಪ ಮಾಡಿ, ಆವಾಗ ಕರ್ನಾಟಕ ರಾಜ್ಯದ ಸಚಿವರಾಗಿದ್ದಂಥ ನಮ್ಮ ಶಾಸಕರು ಆಗಿದ್ದಂಥ ಸನ್ಮಾನ್ಯ ಶ್ರೀ CS Krishnaraj ಅವರನ್ನು ಕರೆಸಿ ನಾವಿಲ್ಲೊಂದು ಪೂಜೆ ಮಾಡಿ ನಮ್ಮೆಲ್ಲ ಗ್ರಾಮಸ್ಥರನ್ನು ಸೇರಿಸಿ ಒಂದು ಬಹಳ ದೊಡ್ಡ ಸಂಕಲ್ಪ ಮಾಡಿದ್ವಿ. ನನಗೆ ಏನೇನೋ ಆಸೆಗಳು, ಭ್ರಮೆಗಳು ಎಲ್ಲ ಇದ್ವು. ಏನು ನಮ್ಮಂತ ಊರಿಗೆ, ಕನಗನಮರಡಿ ಅಂತ ಊರಿಗೆ ದೇವಸ್ಥಾನ ಕಟ್ಟೋದು ಯಾವ ದೊಡ್ಡ ಲೆಕ್ಕ, ಮಾಡ್ಬಿಡ್ತೀವಿ. ಊರಿಗೊಬ್ಬ ನಿಂತ್ಕೋತಾನೆ, ಮನೆಗೊಬ್ಬ ನಿಂತ್ಕೋತಾನೆ ದೇವಸ್ಥಾನ ಕಟ್ಟೋದಕ್ಕೆ. ಇನ್ನೊಂದು ವರ್ಷ 2 ವರ್ಷ ಒಂದು ಭವ್ಯವಾದ ದೇವಸ್ಥಾನ ನಿರ್ಮಾಣ ಆಗ್ಬಿಡುತ್ತೆ. ಅಕ್ಕಪಕ್ಕದ ಊರಿಗೆಲ್ಲ ಕನಗನಮರಡಿ ಬಹಳ ಕಣ್ಣಾದ ಗ್ರಾಮ, ಇಂಥದ್ದೊಂದು ದೊಡ್ಡ ದೇವಸ್ಥಾನ ಕಟ್ಟಿದೀವಿ ಅಂತ ಅಕ್ಕಪಕ್ಕದ ಊರವರೆಲ್ಲ ಬಂದು ನೋಡ್ಕೊಂಡು ಹೋಗ್ತಾರೆ ಅಂತ ಏನೇನೋ ಆಸೆಗಳು, ಭ್ರಮೆಗಳು ಎಲ್ಲ ಇದ್ವು ಅವಾಗ. ಆದ್ರೆ ಬಹಳ ದುಃಖ, ಬಹಳ ನೋವು.
ಅಂಕನಾಥೇಶ್ವರನ ಮೂರ್ತಿ ಅಂತಂದಾಗ ನಾನು ಬಿಕ್ಕಿ ಬಿಕ್ಕಿ ಹತ್ಬಿಟ್ಟೆ, ತಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂದ್ರೆ ನಮ್ಮ ಮನೆ ದೇವರನ್ನ 5 ವರ್ಷಗಳ ಕಾಲ ದೇವಸ್ಥಾನದಿಂದ ಹೊರಗಿಟ್ಬಿಟ್ವಲ್ಲ, ನಮ್ಮ ಯೋಗ್ಯತೆಗೆ ಒಂದು ದೇವಸ್ಥಾನ ಕಟ್ಸೋಕೆ ಇಷ್ಟು ಕಷ್ಟಪಟ್ಬಿಟ್ವಲ್ಲ, ದೇವರೇ ಇಷ್ಟು ಕಷ್ಟ ಪಡ್ಬೇಕಾಗಿತ್ತ ನಾವು? ಯಾಕೋ ತುಂಬಾ ದುಃಖ ಆಗೋಗಿತ್ತು. ಬಹಳ ದೂರ ಅಲ್ಲ, ಈಗೊಂದು ಒಂದ್ ತಿಂಗಳ ಹಿಂದೆ ಈ ದೇವಸ್ಥಾನ ನಿರ್ಮಾಣ ಸಮಿತಿಯವರು ಕೈ ಚೆಲ್ಬಿಟ್ಟು ಕೂತ್ಬಿಟ್ಟಿದ್ರು. ಇಲ್ಲಿಂದ ಆಚೆಗೆ ನಮ್ಗೇನೂ ಆಗೋದಿಲ್ಲ. ಕುಮಾರಣ್ಣವ್ರ ಗಮನಕ್ಕೆ ಹೇಳ್ತೀನಿ, ನಮ್ಮೂರಿನಲ್ಲಿ ನೀರಾವರಿ ಪ್ರದೇಶ ಇದೆ. ನೀರಾವರಿ ಪ್ರದೇಶದಲ್ಲಿ ವಿದ್ಯಾವಂತರು ಕಡಿಮೆ. ವಿದ್ಯಾವಂತರು ನೀವು ಮೇಲ್ಕೋಟೆ ಕಡೆಗೆ ಹೋಗ್ಬಿಟ್ರೆ ವಿದ್ಯಾವಂತರು ತುಂಬಾ ಜನ ಇದ್ದಾರೆ, ಹಳ್ಳಿ ಹಳ್ಳಿಗಳಲ್ಲಿ. ನಮ್ಮಲ್ಲಿ ವಿದ್ಯಾವಂತರಾಗಲ್ಲ, ಯಾಕಂದ್ರೆ ಊರೇ ತಲವಾಗದೆ ಅಂತ ವಾಪಸ್ ಬಂದ್ಬಿಟ್ರು ಓದ್ದೆ ಬಹಳ ಜನ. ಈಗಲೂ ನಾವು ಓದ್ದೇ ಇದ್ರೂ ನಡೀತದೆ ಅನ್ನುವಂಥ ಬಹಳ ಜನ ಇದ್ದಾರೆ. ಆದ್ರೆ ನಾನು ಬಹಳ ಕಡೆ ಈ ಮಾತುಗಳನ್ನ ಹೇಳ್ತಿರ್ತೀನಿ, ಇನ್ನು ಮೇಲಿನ ಕಾಲ ದುಡ್ಡಿಂದು ಅಲ್ಲ, ಆಸ್ತಿದು ಅಲ್ಲ, ಅಧಿಕಾರದ್ದು ಅಲ್ಲ, ಇನ್ನು ಮುಂದಿನ ಕಾಲ ಜ್ಞಾನದ್ದು. ಜ್ಞಾನ ಇದ್ದವನು ಬದುಕ್ತಾನೆ, ಇಲ್ಲದೆ ಇದ್ದವನು ಹೊಟ್ಟೋಗ್ಬಿಡ್ತಾನೆ, ಅಂತ ಕಾಲ ಇದು. ಆದ್ರೆ ನಮ್ಗೆ ಯಾಕೋ ಸಾಧ್ಯ ಆಗಿರ್ಲಿಲ್ಲ. ಹೆಚ್ಚು ಕಡಿಮೆ ದೇವಸ್ಥಾನ ಸಮಿತಿಯವರು ಕೈ ಚೆಲ್ಬಿಟ್ಟಿದ್ರು. ದೇವಸ್ಥಾನಕ್ಕೆ ಹಣ ಸಂಗ್ರಹ ಮಾಡಬೇಕು, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಅವು ಇವು ಏನೇನೋ ಇದ್ದಾಗ ಒಂಥರ ಹಿಂತೆಗೆದ್ಬಿಟ್ಟಿದ್ರು. ನಾನು ಅವ್ರಿಗೊಂದು ಮಾತು ಹೇಳಿದೆ ಅವಾಗ, ನೋಡಿ, ನಾವು ಭಗವಂತನ ಹತ್ರ ಹೋಗಿ ನಮ್ದೆಲ್ಲವನ್ನೂ ಅವನ ಪಾದಕ್ಕೆ ಇಟ್ಬಿಡ್ತೀವಿ. ಒಂದು ಶರಣರ ವಚನ ಇದೆ, ನೀನ್ ಎಂಥ ಕೃಪೆ ಮಾಡಬೇಕು ಅಂದ್ರೆ ಮನೆ ಮನೆ ತಿರುಗಿ ಬೇಡುವಂತೆ ಮಾಡಯ್ಯ, ಮನೆ ಮನೆ ತಿರುಗಿ ಬೇಡುವಂತೆ ಮಾಡಯ್ಯ, ಬೇಡಿದರೆ ಇಕ್ಕದಂತೆ ಮಾಡಯ್ಯ. ಯಾರು ನಾವು ಪ್ರಾರ್ಥನೆ ಮಾಡ್ತೀವಿ ಹಂಗೆ, ನಾನು ಮನೆ ಮನೆ ತಿರುಗಿ ಬೇಡುವ ಹಾಗೆ ಮಾಡು, ಬೇಡಿದ್ರೆ ಜನ ನನಗೆ ಇಕ್ಕಬಾರ್ದು, ಅಕಸ್ಮಾತ್ ಇಕ್ಕಿದರೆ ಕೊಟ್ರೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ. ಮನೆ ಮನೆ ತಿರುಗಿ ಬೇಡುವಂತೆ ಮಾಡಯ್ಯ, ಬೇಡಿದರೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದರೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದರೆ ನಾನೆತ್ತಿಕೊಂಬುವ ಮುನ್ನವೇ ಶುನಕ ಎತ್ತಿಕೊಂಬಂತೆ ಮಾಡಯ್ಯ. ನೆಲಕ್ಕೆ ಬಿದ್ದರೆ ನಾನು ಎತ್ಕೊಳ್ಳೋಕ್ ಮುಂಚೆ ನಾಯಿ ಎತ್ಕೊಂಡು ಹೋಗ್ಬಿಡ್ಬೇಕು. ದೇವರೇ ನಾನು ನಿರಾಶೆ ಮಾಡುವಂತ ಕೇಳ್ತಾರೆ. ನಾನು ಅವರ ಪ್ರೀತಿಯಿಂದ ಕುಗ್ಗೋಗ್ಬಿಟ್ಟಿದ್ದೀನಿ. ನಾನು ಒಂದು ಆಕಾಶ ಭಾರ ನನ್ನ ನೆತ್ತಿ ಮೇಲಿದ್ದಂಗೆ ಅನ್ಸುತ್ತೆ. ಅವ್ರು ನಾವೊಂದು ಪ್ರಾರ್ಥನೆ ಮಾಡಿದ್ವಿ, ತುಂಬಾ ಕೈ ಸೋತು ಹೋಗ್ಬಿಟ್ಟಿದ್ದೀವಿ, ದಯವಿಟ್ಟು ಬಂದು ಸಹಾಯ ಮಾಡಿ ಅಂತ. ಅವತ್ತು ಪುಟ್ಟರಾಜು ಅವರು ಬಂದು ನಿಂತು ನಡೆಸಿದ್ದಿದೆಯಲ್ಲ, ನಮ್ಗೆ ಒಬ್ಬ ಲೀಡರ್ ಅಂದ್ರೆ ಹಿಂಗಿರ್ತಾನೆ ಕಣಯ್ಯ ಅಂತ ಅನಿಸ್ಬಿಡ್ತು.
ಒಬ್ಬ ಲೀಡರ್ ಕೆಲಸ ಮಾಡೋದು ಹಿಂಗೆ. ಒಂದು ಫೋನ್ ಕೈಯಲ್ಲಿ ಇಟ್ಕೊಂಡು, ಒಂದು ಅಂಗೈಗಳ ಫೋನಲ್ಲಿ ಇಟ್ಕೊಂಡು ಹತ್ತಾರು ಜನ ಅಧಿಕಾರಿಗಳನ್ನ, ಹತ್ತಾರು ಜನ ಇಂಜಿನಿಯರ್ಗಳನ್ನ, ಹತ್ತಾರು ಜನ ಕಾಂಟ್ರಾಕ್ಟರ್ಗಳನ್ನ ಒಂದು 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 ಗಂಟೆಯಲ್ಲಿ ಎಲ್ಲರೂ ಕರೆಸಿರ್ಬೇಕು. ಇನ್ನು 20 ದಿನದಲ್ಲಿ ಕೆಲಸ ಮುಗಿಬೇಕು. ನಾಳೆ ಕೆಲಸ ಶುರು ಮಾಡೋದಲ್ಲ, ಈಗ ಮಧ್ಯಾಹ್ನ ಕೆಲಸ ಶುರು ಮಾಡ್ಬೇಕು. ಆಗುತ್ತಾ ಇಲ್ವಾ? ಬೇರೆ ಹೇಳ್ತೀನಿ ನಾನು. ನನಗೆ ಇದು ಯಾವ ಋಣ ಇದು? ಯಾವ ತೀರ್ಸ್ಕೊತೀವಿ? ಋಣ ಗಿಣ ತೀರ್ಸಲ್ಲ ನಾವು, ಋಣ ತೀರಿಸ್ತೀವಿ ಅಂದ್ಬಿಟ್ರೆ ಅಹಂಕಾರ ಅದು ಇರ್ಬೇಕು, ನಮ್ಮ ನೆತ್ತಿ ಮೇಲೆ ಇರ್ಬೇಕು ಋಣ. ಆ ಋಣ ಇರ್ಬೇಕು ನಮಗೆ. ಅಷ್ಟು ದಿನದಿಂದ ದೈವ ಸಾಕ್ಷಿಯಾಗಿ ಹೇಳ್ತಿದ್ದೀನಿ, ನಮಗೆ ಋಣಭಾರ ಕಾಡ್ತಾ ಇದೆ. ಇಂಥ ಪ್ರೀತಿನ ಒಂದಷ್ಟು ದುಡ್ಡು ಗಿಡ್ಡು ಬಹಳ ದೊಡ್ಡದು ಅಂತ ಅನ್ಸೋದಿಲ್ಲ ನನಗೆ. ಯಾರ್ದೋ ಕಾಲಿಡಿದ್ರೆ ದುಡ್ಡು ಕೊಡ್ಬೋದೇನೋ, ಆದ್ರೆ ತಾನೇ ನಿಂತ್ಕೊಂಡು ತನ್ನ ಊರಿನ ಕೆಲಸ, ತಮ್ಮ ದೇವರ ಕೆಲಸ, ನಾನು ಮಾಡುವ ಕೆಲಸ ಅಂತ ನಿಂತ್ಕೊಂಡು ಮಾಡಿದ್ರಲ್ಲ. ಆಮೇಲೆ ಯಾವ್ದಾದ್ರು ಕೆಲಸ ಚೆನ್ನಾಗೇ ಆಗ್ಬೇಕು, ಅದು ಅದ್ಭುತವಾಗಿ ಆಗ್ಬೇಕು, ಏನೋ ಒಂದು ಮಾಡಿ ಬಿಸಾಕ್ರಿ ಅಂತ ಅನ್ಲಿಲ್ವಲ್ಲ, ಇದು ಯಾವ ಅಂತಃಕರಣ?